ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತು ನಾನು ಬೀಟ್ರೂಟ್ ಪಲ್ಯನ ಯಾವ ಥರ ಮಾಡೋದು ಅಂತ ಈಸಿ ಮೆಥಡಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಬೀಟ್ರೂಟ್ ಪಲ್ಯ ತಿನ್ನೋದ್ರಿಂದ ಏನು ಯೂಸಸ್ ಅಂತಲೂ ಕೂಡ ಹೇಳ್ತೀನಿ ಕೇಳಿ. ಬೀಟ್ರೂಟ್ ಪಲ್ಯ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ರಕ್ತದ ರಕ್ತದ ಸಮಸ್ಯೆ ಇದ್ದರೆ ಇದು ಬೇಗ ನಿರ್ವ ನಿವಾರಣೆ ಮಾಡ್ಬೋದು. ಏಕೆಂದರೆ ವಾರದಲ್ಲಿ ನಾವು ಎರಡು ಸಲ ಬೀಟ್ರೂಟ್ ಜ್ಯೂಸ್ನಾದರೂ ಕುಡಿಬೋದು, ಇಲ್ಲ ಬೀಟ್ರೂಟ್ ಪಲ್ಯನಾದರೂ ಮಾಡಿಕೊಂಡು ತಿನ್ಬೋದು. ಈ ಥರ ಬೀಟ್ರೂಟ್ ಪಲ್ಯ ಮಾಡಿ ತಿನ್ನೋದ್ರಿಂದ ನಮಗೆ ಯಾವುದೇ ಥರ ತಿನ್ನಬೇಕು ಅನ್ ತಿನ್ನಬೇಕು ಅಂತ ಅನಿಸುತ್ತೆ ಪದೇ ಪದೇ. ಏಕೆಂದರೆ ಈ ಥರ ಅಷ್ಟೊಂದು ರುಚಿಯಾಗಿ ಬರೋಕ್ಕೆ ಈ ಥರ ನಾನು ಫಾಲೋ ಮಾಡಿದ್ದೀನಿ ನೋಡಿ. ಇದೇ ಥರನ ಮಾಡಿಕೊಂಡು ನೀವು ತಿನ್ಬೋದು. ತುಂಬ ಜನ ಬೇರೆ ಥರ ತೋರಿಸಿದ್ದಾರೆ. ನಾನು ಸೊ ನಾನು ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದೀನಿ. ನನಗೆ ಕೂಡ ತುಂಬ ಇಷ್ಟ ಆಯಿತು. ಏಕೆಂದರೆ ನಾನು ಇಷ್ಟಪಟ್ಟು ತಿಂದಿದ್ದಿಲ್ಲ ಬೀಟ್ರೂಟ್ ಪಲ್ಯನ ಅಷ್ಟೊಂದು. ಇವಾಗ ಈ ಥರ ಮಾಡೋದ್ರಿಂದ ನನಗೆ ತುಂಬ ಇಷ್ಟ ಆಯಿತು. ಸೊ ನೀವು ಒಂದು ಸಲನ ಇದೇ ಥರ ಟ್ರೈ ಮಾಡಿ. ಬನ್ನಿ, ಇವಾಗ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ದಪ್ಪ ಬೀಟ್ರೂಟ್ನ ತೊಗೊಂಡಿದ್ದೀನಿ ನಾನು. ಇದರಲ್ಲಿ ನೀವು ಜಾಸ್ತಿ ಬೇಕಂದರೆ ಒಂದು ಪೂರ್ತಿನೂ ನೀವು ಯೂಸ್ ಮಾಡ್ಕೋಬೋದು, ಇಲ್ಲ ನಿಮಗೆ ಸ್ವಲ್ಪ ಮಾಡೋದಿತ್ತಂದ್ರೂ ಕೂಡ ನಾನು ಹಾಫ್ ಯೂಸ್ ಮಾಡ್ಕೋತಾ ಇದ್ದೀನಿ. ಈ ಥರ ಅರ್ಧನ ಕಟ್ ಮಾಡಿಕೊಂಡು ಅದನ್ನು ಹೆರ್ಚ್ಕೋಬೇಕು ಸಣ್ಣ ಸಣ್ಣದಾಗಿ. ನೀವಿಲ್ಲ ಅಂದರೆ ನೀವು ಕಟ್ಸ್ ಈರುಳ್ಳಿ ಯಾವ ಥರ ಕಟ್ ಮಾಡ್ತೀವಲ್ಲ ಆ ಥರ ಕೂಡ ನೀವು ಕಟ್ ಮಾಡ್ಕೋಬೋದು. ಅದಕ್ಕಿಂತಲೂ ಬೆಟರು ಇದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಬೇಗನೂ ಕೂಡ ಆಗುತ್ತೆ ಮತ್ತು ಬೇಯೋಕ್ಕೂ ಕೂಡ ಜಲ್ದಿ ಬೇಗನೆ ಮುಗಿಯುತ್ತೆ. ಆ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಮಿನಿಮಮ್ ಕುದಿಬೇಕು ಅಂದರೆ ಒಂದು ಫೈವ್ ಮಿನಿಟ್ಸಿಂದ ಟೆನ್ ಮಿನಿಟ್ಸ್ವರೆಗೂ ಬೇಕಾಗುತ್ತೆ. ಯಾಕೆಂದರೆ ಬೀಟ್ರೂಟ್ ಬಿರುಸಿರೋದ್ರಿಂದ ಬೇಗ ಬೇಯೋದಿಲ್ಲ. ಅದಕ್ಕೋಸ್ಕರ ಈ ಥರ ಹೆರ್ಚ್ಕೊಂಡು ಮಾಡೋದ್ರಿಂದ ಬೆಸ್ಟು ಅಂತಲೇ ಹೇಳ್ಬೋದು. ಇದು ಬೇಗ ಅಂದರೆ ಚಿಕ್ಕ ಮಕ್ಕಳು ಕೂಡ ಈ ಥರ ಪಲ್ಯ ಮಾಡಿಕೊಡೋದ್ರಿಂದ ತಿನ್ನೋಕ್ಕೆ ಕೂಡ ಈಸಿ ಆಗುತ್ತೆ.
ಏ ಇಂಥವು ಹೇಳ ಭಾಳ ದೂರ ಬ್ಯಾರೆ ಏನ್ರ ಹಾಕ್ತೀನಿ ಅಂದ್ರೆ ವಲ್ಲ ಒಲೆಯಪ್ಪ.
ನೋಡಿ, ಎಷ್ಟು ಬೇಗನೆ ಆಗಿಬಿಡುತ್ತೆ ಈ ಥರ ಹೆರ್ಚ್ಕೊಳ್ಳೋದ್ರಿಂದ.
ಹಾಕ್ಬೇಡ, ಅಂಥದ್ದೇನು ಹಾಕ್ಬೇಡ. ಹ್ಞೂ ಸಣ್ಣ ಸಣ್ಣ ಮಕ್ಕಳು ಇಲ್ಲ
ನಾನಿಲ್ಲಿ ಮೂರಿಂದ ನಾಲ್ಕು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ನೋಡಿಕೊಂಡು ಮೆಣಸಿನ್ಕಾಯಿನ ತೊಗೊಳ್ಳಿ. ಹಾಗೆ ಕೆಂಪು ಖಾರ ಕೂಡ ಯೂಸ್ ಮಾಡ್ಕೋಬೋದು, ಮಸಾಲೆ ಖಾರ ಕೂಡ ಯೂಸ್ ಮಾಡ್ಕೋಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಈರುಳ್ಳಿನ ಏನು ಮಾಡಬೇಕು, ಸಣ್ಣ ಸಣ್ಣದಾಗಿ ಒಂದು ದಪ್ಪ ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ ನಾನು. ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಈರುಳ್ಳಿ, ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಪಲ್ಯದಲ್ಲಿ ಅದು ನಾವು ಆಲ್ರೆಡಿ ಹೆರ್ಚ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ಇದು ಕಾಂಬಿನೇಷನ್ ಕರೆಕ್ಟಂಗೆ ಬರಬೇಕು. ಇದು ದಪ್ಪ ದಪ್ಪ ಆದರೆ ಅದು ಎಳಿ ಎಳಿ ಇರೋದ್ರಿಂದ ಅದಕ್ಕೆ ಕರೆಕ್ಟಾಗಿ ಪಲ್ಯ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಸಣ್ಣ ಸಣ್ಣದಾಗಿಯೇ ಹೆಚ್ಕೊಳ್ಳಿ. ಇವಾಗ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಎರಡು ಸ್ಪೂನ್ ಆಗುವಷ್ಟು ನಾನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ ಚಿಟಪಟ ಅಂತ ಇದಕ್ಕೇನಾಗಬೇಕು, ಸಾಸಿವೆ ಕೂಡ ಅಷ್ಟೇ ಹಸಿ ವಾಸನೆ ಹೋಗಬೇಕು, ಫುಲ್ಲು ಸೌಂಡ್ ಬರಬೇಕು ಅದು ಚಿಟಪಟ ಅಂದಮೇಲೆ ಜೀರಿಗೆನ ಹಾಕ್ಕೊಳ್ಳಿ. ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು.
ನೋಡಿ, ಇವಾಗ ಫುಲ್ ಚೇಂಜ್ ಆಗಿದೆ. ಕರಿಬೇವಿನ ಸೊಪ್ಪು ನಾನು ಅದನ್ನು ನೀರಲ್ಲಿ ವಾಶ್ ಮಾಡಿ ಹಾಕೋದ್ರಿಂದ ಅದಕ್ಕೆ ಆ ಥರ ಇದು ಆಯ್ತದೆ ಎಣ್ಣೆಯಲ್ಲಿ. ಸೊ ಅದಕ್ಕೋಸ್ಕರ ನೋಡ್ಕೊಂಡು ಹಾಕ್ಕೊಳ್ಳಿ. ಕರಿಬೇವಿನ ಸೊಪ್ಪು ಆದಮೇಲೆ ಅದು ಸ್ವಲ್ಪ ಫ್ರೈ ಆಗಿದೆ. ಇವಾಗ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ ನೋಡಿ. ನಾನು ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿನ ಸೈಡಲ್ಲಿ ತೆಗೆದಿಡಬೇಕು ಅಂತ, ಖಾರ ಜಾಸ್ತಿ ಇರೋದ್ರಿಂದ ಅದಕ್ಕೆ ಈ ಥರ ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಖಾರ ಜಾಸ್ತಿ ಬಿಡೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಈ ಥರ ದಪ್ಪ ದಪ್ಪಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ನೀವು ಇನ್ ಕೇಸ್ ಮಸಾಲೆ ಖಾರ ಅಥವಾ ಕೆಂಪು ಖಾರ ಯೂಸ್ ಮಾಡ್ತಿದ್ರೆ ಬೀಟ್ರೂಟ್ ಹಾಕಿದ್ಮೇಲೆ ಖಾರನ ಯೂಸ್ ಮಾಡ್ಕೊಳ್ಳಿ. ಇಲ್ಲಿ ಒಗ್ಗರಣೆಯಲ್ಲಿ ಹಾಕಕ್ಕೆ ಹೋಗಬೇಡಿ. ಇವಾಗ ಈರುಳ್ಳಿ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಂಡ್ಬಿಡಿ. ಒಗ್ಗರಣೆಯಲ್ಲಿ ಜಾಸ್ತಿ ಜನ ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಯೂಸ್ ಮಾಡ್ತಾರೆ. ಆ ಥರ ಯೂಸ್ ಮಾಡೋದ್ರಿಂದ ಈ ವಯಸ್ಸಾದವರು ಮತ್ತು ಚಿಕ್ಕ ಮಕ್ಕಳಿಗೆ ತಿನ್ಸೋಕ್ಕೆ ಕಷ್ಟ ಆಗುತ್ತೆ. ಸೊ ಈ ಥರ ಮಾಡ್ಕೊಡೋದ್ರಿಂದ ಅವರಿಗೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಯಾಕಂದರೆ ಕಡಲೆಬೇಳೆ ತುಂಬ ಬಿರುಸಿರೋದ್ರಿಂದ ಅದು ನೀರಲ್ಲಿ ಕುದಿಸ್ಬೇಕಾಗತ್ತೆ. ಅದಕ್ಕೆ ಅದು ದಪ್ಪ ದಪ್ಪಾಗಿ ಈರುಳ್ಳಿ ಥರ ಕಟ್ ಮಾಡ್ಕೊಂಡಿದ್ರೆ ಬೀಟ್ರೂಟ ಅದರಲ್ಲಿ ಕುದಿಸ್ಬೋದು. ಬಟ್ ಈ ಪಲ್ಯಕ್ಕೆ ನಾವು ನೀರು ಹಾಕೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಆಪ್ಷನ್ನು, ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು. ನೋಡಿ, ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಬ್ರೌನ್ ಕಲರ್ ಆದಮೇಲೆ ಇವಾಗ ಬೀಟ್ರೂಟ್ ಹಾಕೋತಾ ಇದ್ದೀನಿ ನಾನು. ನೋಡಿ, ಈ ಥರ ಹೆರ್ಚ್ಕೊಳ್ಳೋದ್ರಿಂದ ಬೇಗನೆ ಪಲ್ಯ ಎಷ್ಟು ಬೇಗ ರೆಡಿ ಆಗುತ್ತೆ. ಒಂಚೂರು ನೀರು ಹಾಕೋ ಅವಶ್ಯಕತೆ ಇಲ್ಲ, ನೀರು ಹಾಕಕ್ಕೆ ಹೋಗಬೇಡಿ. ಆ ಬೀಟ್ರೂಟಲ್ಲಿ ಆಲ್ರೆಡಿ ರಸ ಇರೋದ್ರಿಂದ ಅದೇ ಅಷ್ಟೇ ಸಾಕಾಗುತ್ತೆ, ನೀರು ಹಾಕೋ ಚಾನ್ಸಸ್ ಏನಿರೋದಿಲ್ಲ. ನೋಡಿ, ಇವಾಗ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬರುತ್ತೆ ಇದು ಬೀಟ್ರೂಟ್ ಪಲ್ಯನ. ಬೀಟ್ರೂಟ್ ಪಲ್ಯ ನಾವು ತಿನ್ನೋದ್ರಿಂದ ನಮಗೆ ಡಯಾಬಿಟೀಸ್ ಪ್ರಾಬ್ಲಮ್ ಕೂಡ ನಿರ್ವಹಣೆ ಆಗುತ್ತೆ. ಹಾಗೆ ಕ್ಯಾನ್ಸರ್ ಕೂಡ ನಾವು ಇದರಿಂದ ಮುಕ್ತಿ ಪಡಿಬಹುದು ಈ ಥರ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ. ಆರೋಗ್ಯಕರವಾದ ಪಲ್ಯಗಳನ್ನು ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಮಧ್ಯದಲ್ಲಿ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಕೂಡ ನೋಡ್ತಿದ್ರೆ ಇದೇ ಥರ ಆರೋಗ್ಯಕರವಾದ ರೆಸಿಪಿಗಳನ್ನು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಯಾಕೆಂದರೆ ನಾನು ಹಾಕೋ ವೀಡಿಯೋಗಳು ಫಸ್ಟ್ ಬಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪ್ತಾ ಇರುತ್ತೆ. ನೋಡಿ, ಈ ಥರ ಒಂದು ಟೂ ಮಿನಿಟ್ಸ್ ಮುಚ್ಚಿಟ್ಬಿಡಬೇಕು. ಪಲ್ಯ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ ಎಣ್ಣೆಯಲ್ಲಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಶೇಂಗಾ ಶೇಂಗಾದ ಪುಡಿನ ನೀವೇ ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ಜಾಸ್ತಿ ಹಾಕೋ ಚಾನ್ಸಸ್ ಏನಿಲ್ಲ, ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ನೋಡಿ. ಯಾಕೆಂದರೆ ಬೀಟ್ರೂಟ್ ಪಲ್ಯದಲ್ಲಿ ಅದು ಆಲ್ರೆಡಿ ಸ್ವಲ್ಪ ಜಾಸ್ತಿ ಸ್ವೀಟ್ ಇರೋದ್ರಿಂದ ಉಪ್ಪು ಗೊತ್ತಾಗೋದಿಲ್ಲ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ.
ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ನಾನು ಹಸಿ ಶೇಂಗಾ ಪುಡಿನ ಹಾಕೋತಾ ಇದ್ದೀನಿ. ಇದು ಹುರ್ಕೊಂಡು ಹಾಕ್ಕೊಳ್ಳೋಕೆ ಹೋಗಬೇಡಿ, ಡೈರೆಕ್ಟಾಗಿ ಶೇಂಗಾನ ಹಸಿದೇ ಪುಡಿ ಮಾಡಿಕೊಂಡು ಹಾಕ್ಕೊಳ್ಳಿ. ನೀವು ಬೇಕಿದ್ದರೆ ಕಾಯಿ ತುರಿನೂ ಹಾಕ್ಕೋಬೋದು. ಅಂದರೆ ಒಣಗಿದ ಇದು ಸಿಗುತ್ತಲ್ಲ ತೆಂಗಿನಕಾಯಿದು, ಅದ್ರದ್ದು ಪುಡಿ ಕೂಡ ಹಾಕ್ಕೋಬೋದು. ಅದಕ್ಕಿಂತಲೂ ರುಚಿಯಾಗಿ ಬರೋದಂದರೆ ಇದೇ ಹಸಿ ಶೇಂಗಾ ಪುಡಿನೇ. ಸೊ ಈ ಥರ ಹಾಕ್ಕೊಂಡು ಟೂ ಮಿನಿಟ್ಸ್ ಮುಚ್ಚಿಟ್ಬಿಡಿ, ಬೀಟ್ರೂಟ್ ಪಲ್ಯನ ರೆಡಿಯಾಗಿಬಿಡುತ್ತೆ. ಚಪಾತಿ ಜೊತೆಗಾಗಲಿ ರೊಟ್ಟಿ ಜೊತೆಗಾಗಲಿ ಕೂಡ ಕಾಂಬಿನೇಷನ್ ಕರೆಕ್ಟಾಗಿ ಬರುತ್ತೆ. Thank you for watching and video ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.